ಹಣ ಇಲ್ದೆ ಮೈಕೈ ನೋವು ವಾಸಿ ಮಾಡ್ತೀನಿ ಅಂತ ಬುರುಡೆ ಬಿಡ್ತಾ ಇರೋ ಬಾಬಾ, ಬೆನ್ನು ತಟ್ಟಿ ಜನರನ್ನ ಮರಳು ಮಾಡ್ತಿರುವ ಬಾಬನ ಅಸಲಿ ಕಥೆ ಬಯಲಿಗೆಳೆದ ಪೊಲೀಸರು. ಅಂದಹಾಗೆ ಈ ಎಲ್ಲ ದೃಶ್ಯಗಳು ಕಂಡು ಬಂದಿದ್ದು haveri ಜಿಲ್ಲೆಯ ಗುತ್ತಲ ಪಟ್ಟಣದಲ್ಲಿ. ಜನ ಮರಳು ಜಾತ್ರೆ ಮರಳು ಅನ್ನೋ ಹಾಗೆ ಗುತ್ತಲ ನಗರದ ಜನ ಈ ಅಸ್ವಸ್ಥ ವ್ಯಕ್ತಿಯ ಡೊಂಗಿ ಆಟಕ್ಕೆ ಮರಳಾಗಿದ್ರು. ಆದ್ರೆ ಬಾಬನ ಅಸಲಿ ಕಥೆ ಇದೀಗ ಬಯಲಾಗಿದೆ. ಹೌದು, ಮೈಸೂರಿನ ವರುಣ ಹೋಬಳಿಯ ಚಿಕ್ಕಹಳ್ಳಿ ಗ್ರಾಮದ ನಿವಾಸಿಯಾಗಿರುವ ಗುರುಮೂರ್ತಿ ಗುತ್ತಲ ಪಟ್ಟಣದಲ್ಲಿ ಪವಾಡ ಮಾಡ್ತೀನಿ ಅಂತ ಜನರನ್ನ ಮರಳು ಮಾಡಿದ್ದಾನೆ. ನಾನು ಒಬ್ಬ ಪವಾಡ ಪುರುಷ ಅಂತ ಹೇಳ್ತಾ ಊರೂರು ಸುತ್ತುತ್ತಿದ್ದಾನೆ. ಈತನ ಅಸಲಿ ಪವಾಡವನ್ನ ಅರಿಯದ ಜನ ನಾ ಮುಂದೆ ತಾ ಮುಂದೆ ಅಂತ ಬೆನ್ನು ತಟ್ಟಿಸಿಕೊಳ್ಳಲು ಮುಗಿಬಿದ್ದಿದ್ದಾರೆ. ಬೆನ್ನು ತಟ್ಟಿದ್ರೆ ಮೈಕೈ ನೋವು ಮಾಯವಾಗುತ್ತೆ, ಕುರುಡತನ ಕಿವುಡುತನ ವಾಸಿಯಾಗುತ್ತೆ ಅಂತ ಜನ ಈತನ ಹಿಂದೆ ಬಿದ್ದಿದ್ದಾರೆ. ದೇವರ ಅನುಗ್ರಹದಿಂದ ಜನರ ಸೇವೆ ಮಾಡ್ತಾ ಇದ್ದೀನಿ ಅಂತ ಸುಳ್ಳಿನ ಕತೆ ಹೇಳಿದ್ದಾನೆ.
ನನಗೆ ಏನೋ ಭಗವಂತ ಒಂದು 45-50 ವರ್ಷದಿಂದ ನನಗೆ ಕೊಟ್ಟಿದ್ದಾನೆ. ನಾವು 1 ಕೋಟಿ ಕೊಟ್ಟರು ಮುಟ್ಟಲ್ಲ, ಹೋಗಪ್ಪ ಒಳ್ಳೇದಾಗಲಿ ಅಂತ ಕಳಿಸ್ತಾಯಿದ್ದೀನಿ.
ಯಾರ ಆಶೀರ್ವಾದದಿಂದ ನಿಮ್ಗೆ ಯಾರು ಯಾವ ದೇವರ
ಮಂಡಿ ನೋವು, ಆ ಶಿವ ಮಾದೇಶ್ವರ, ಮಲೆ ಮಾದೇಶ್ವರ ಅಂತೀನಿ, ಹೋಗ್ತೀನಿ.
ಮಲೆ ಮಹದೇಶ್ವರನ ಆಶೀರ್ವಾದದಿಂದ ಏನೇನು ಕಾಯಿಲೆ ವಾಸಿ ಮಾಡಿದ್ರಿ ಇಲ್ಲಿವರೆಗೆ?
ಮಂಡಿ ನೋವು, ಸೊಂಟ ನೋವು, ಕುತ್ಕೊಂಡು ನೋವು, ಬೆನ್ನು ನೋವು, ಕಣ್ಣು ಸ್ವಲ್ಪ ಕಾಣ್ದವ್ರಿಗೆ ಇಷ್ಟೇ ಹಿಂಗೆ ಅಂತೀನಿ, ಅಷ್ಟೇ ಕ್ಲಾಸ್ ಆಗಲೇ ಕಾಣಬೇಕು. ಇಷ್ಟೊಂದು ಬಿಟ್ಟರೆ ನಂಗೆ ಇನ್ನೇನು ಗೊತ್ತಿಲ್ಲ.
ಇಲ್ಲಿ haveri ಗೆ ಯಾರು ಕರ್ಕೊಂಬಂದ್ರಿ?
ನನಗೆ ಗೊತ್ತಿಲ್ಲ, ನಾನೇ ಬಂದಿದ್ದೀನಿ.
ಇಲ್ಲಿ ಮುಂದೆ ಏನು ಮಾಡ್ಬೇಕಂತ ಮಾಡ್ರಿ? ಮಠ ಕಟ್ಬೇಕಂತ ಮಾಡ್ರಿ?
ನಂಗೆ ಮಠ ಗಿಟ ಏನು ಬೇಡಿ.
ಆದ್ರೆ ಬಾಬಾ ಅಸಲಿ ಕಥೆಯನ್ನ ಇದೀಗ ಪೊಲೀಸರು ಬಾಯಿ ಬಿಡಿಸಿದ್ದಾರೆ. ಗುರುಮೂರ್ತಿಯ ಹಿನ್ನೆಲೆಯನ್ನ ಕೆಣಕಿದಾಗ ಆತ ಮಾನಸಿಕವಾಗಿ ಅಸ್ವಸ್ಥಗೊಂಡಿದ್ದಾನೆ ಎಂಬುದು ತಿಳಿದು ಬಂದಿದೆ. ಮೈಸೂರಿನಿಂದ ತಪ್ಪಿಸಿಕೊಂಡು ಊರೂರು ಸುತ್ತುತ್ತಿದ್ದು ವಾರದ ಹಿಂದಷ್ಟೇ haveri ಗೆ ಬಂದಿದ್ದಾನೆ. ಈ ವೇಳೆ ಮಾನಸಿಕವಾಗಿ ಬಳಲುತ್ತಿರುವ ಗುರುಮೂರ್ತಿ ವರ್ತನೆಯನ್ನ ಜನ ತಪ್ಪಾಗಿ ಅರ್ಥೈಸಿಕೊಂಡಿದ್ದು ಪವಾಡ ಪುರುಷ ಅಂತ ಬೆನ್ನು ಬಿದ್ದಿದ್ದಾರೆ. ಬಾಬಾ ಮುಟ್ಟಿದ ತಕ್ಷಣವೇ ನನಗೆ ಕಾಯಿಲೆ ವಾಸಿಯಾಯಿತು ಅಂತ ಹೇಳಿದ ಕೆಲವರ ಸುಳ್ಳಿನಿಂದ ಜನಸಾಗರವೇ ಸೇರಿದೆ. ಈ ಕುರಿತು ಸ್ಥಳೀಯರು ಹೇಳಿದ್ದು ಹೀಗೆ.
ನಾವು ಬಸಾಪುರ ಗ್ರಾಮದವ್ರೆ. ಇಲ್ಲೇ ಅವ್ರು ಬಂದರಿಗಂತ ಎಂಟು ದಿವಸ ಆತು ಇಲ್ಲಿ ಅಡ್ಡಾಡಕತ್ತಿ. ಕನವಳ್ಳಿ, ಬಸಾಪುರ, ಕೂರ್ಗುಂದ, ಬಳ್ಳಿ, ಹೊಸರುತ್ತಿ ಎಲ್ಲ ಅಡ್ಡಾಡ್ರಿ. ಬರೀ ಅಡಿವಿ ಅಡಿವಿ ರೀ, ಊರಾಗ ಬರಲ್ಲ ಅವ್ರು. ಊರಾಗ ಬಂದ್ರೆ ಅಂತ ಒಬ್ರಿಗೆ ಆರಾಮಾಗಿಲ್ಲ ರೀ. ಒಬ್ರಿಗೆ ಆರಾಮ ಅದಾವ ಅಂತಂದು ಇಲ್ಲಿ ರಿಸಲ್ಟ್ ತೋರ್ಸು ಅಂತ ಹೇಳ್ರಿ. ನಾವು ಶರಣಕೋರಿ ನಮ್ಮ ಊರಾಗ ಅವಾಗ 10 ಎಕರೆ ಕೊಟ್ಟು ಇಟ್ಕೊಂತೀವಿ.
ಆ ಥರ ಏನು ಈ ಸುಳ್ಳ ಹೇಳ್ತಾರಂತ.
ಎಲ್ಲ ಸುಳ್ಳು,
ಈಗ ನಾವು ಕೆಲವೊಂದಿಷ್ಟು ಜನಕ್ಕೆ ಕೇಳಿದ್ವಿ, ಆರಾಮಾಗೈತೆ ಅಂತ.
ಎಲ್ಲ ಸುಳ್ಳು ರೀ.
ಹಾಂ.
ಜನ ಕ್ರೌಡ್ ಇರೋದಕ್ಕೆ ಹಂಗೆ ಹೇಳ್ತಾರೆ ರೀ ಅವರು.
ಹ್ಞೂ.
ಅವರು ಮರ್ಯಾದೆಗೋಸ್ಕರ ಹೇಳ್ತಾರೆ ಅವರು.
ಮತ್ತೇನಾರ ಆಗ್ಬಿಟ್ಟದಲ್ಲ.
ಹಾಂ, ಅಷ್ಟೇ ರೀ, ಮತ್ತೊಂದು ಏನಿಲ್ಲ.
ಹ್ಞೂ.
ಹ್ಞೂ ರೀ.
ಇಂಥ ಅದೇ.
ಅಲ್ಲೆಲ್ಲ ನಮ್ಮೂರಾಗ ಒಬ್ಬ ಮಾಡಿದಂತ್ರಿ, ಹಿಂಗೆ ಹೋಗತ್ಲೆ ಉಳ್ಕ್ಯಂತ ಬಂದಂತ, ಹಿಂಗೆ ಹೋಗತ್ಲೆ ಉಳ್ಕ್ಯಂತ ಬಂದಂತ, ಹಂಗೆ ಮಾಡ್ತಾರೆ ಅಂತಂದು ಹೇಳಿ ಎಲ್ಲರೂ ನನಗೆ ಆರಾಮಾಗಿತ್ತು, ನನಗೆ ಆರಾಮಾಗಿತ್ತು ಅಂತ ಹೇಳ್ತಾರೆ ರೀ.
ಹಾಂ ಹಾಂ.
ಇದೆಲ್ಲ ಸುಳ್ಳು ರೀ.
ಒಟ್ನಲ್ಲಿ ಮಾನಸಿಕ ಅಸ್ವಸ್ಥ ವೃದ್ಧನ ಸಮಸ್ಯೆ ಅರಿಯದೆ ಜನ ಹಿಂದೆ ಬಿದ್ದಿದ್ರು. ಆದ್ರೆ ಪೊಲೀಸರ ವಿಚಾರಣೆ ವೇಳೆ ಸತ್ಯ ಗೊತ್ತಾಗಿದ್ದು ತಮ್ಮ ತಂದೆ ಮಾನಸಿಕ ಅಸ್ವಸ್ಥ ಅಂತ ಗುರುಮೂರ್ತಿ ಮಗ ಗಿರೀಶ್ ಕೂಡ ಈಗಾಗ್ಲೇ ಮಾಹಿತಿ ನೀಡಿದ್ದಾನೆ. ಹೀಗಾಗಿ ಕುಟುಂಬದವರ ಮಾಹಿತಿ ಮೇರೆಗೆ ವೃದ್ಧನನ್ನ ಊರಿಗೆ ವಾಪಸ್ ಕಳುಹಿಸಲಾಗಿದೆ.